ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ಬೆನ್ನಲ್ಲೇ ಮತ್ತೊಂದು ವಿಶೇಷ ಸ್ಥಾನಮಾನಕ್ಕೆ ಕಂಟಕ ಎದುರಾಗಿದೆ. ವಕ್ಫ್ ಬೋರ್ಡ್ಗಳ ವಿಶೇಷ ಸ್ಥಾನಮಾನ ರದ್ದತಿಗೆ ಮೋದಿ ಸರ್ಕಾರ ನಿರ್ಧಾರ ಮಾಡಿಕೊಂಡಿದೆ. ಎಸ್, ದೇಶದಲ್ಲಿ ತ್ರೀ ಸೆವೆಂಟಿ ರದ್ದತಿ ಆಯಿತು, ಈಗ ವಕ್ಫ್ ಬೋರ್ಡಿಗೆ ಕೈ ಹಾಕ್ತಾ ಇದ್ದಾರೆ ಮೋದಿ ಸರ್ಕಾರ. ಅಲ್ಪಸಂಖ್ಯಾತರನ್ನ ತುಳಿಯೋ ಪ್ರಯತ್ನನ Congress ಸಹಿಸೋದಿಲ್ಲ ಅಂತ Congress ನಾಯಕರೇ ಹೇಳ್ಕೊತಾ ಇದ್ದಾರೆ. ಈ ಬಗ್ಗೆ ಮೇಜರ್ ಅಪ್ಡೇಟ್ಸ್. ವಕ್ಫ್ ಕಾನೂನಿನ ತಿದ್ದುಪಡಿ ಮಾಡಿದ್ರೆ ಸಹಿಸಲ್ಲ ಎಂದ Congress, ಒಂದು ಬಾರಿ ವಕ್ಫ್ ಆದ್ರೆ ಅದನ್ನ ಬದಲಾಯಿಸಲು ಸಾಧ್ಯವಿಲ್ಲ ಎಂದು ನಸೀಂ ಖಾನ್ ಕೂಡ ವ್ಯಕ್ತಪಡಿಸಿದ್ರು. ವಕ್ಫ್ ತಿದ್ದುಪಡಿಗೆ ತಂದ್ರೆ ಮುಸ್ಲಿಮರ ಸುಲಿಗೆ ಮಾಡಿದಂತೆ ಎಂದು ಓವೈಸಿ, ಅಸದುದ್ದೀನ್ ಓವೈಸಿ. ಹಾಗಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಕಾನೂನಿಗೆ ನಲವತ್ತಕ್ಕೂ ಹೆಚ್ಚು ತಿದ್ದುಪಡಿ ತರುವಂತಹ ಪ್ರಯತ್ನ ಮೋದಿ ಸರ್ಕಾರದಿಂದ ಆ ತರಹದ ಒಂದು ನಿರ್ಣಯಕ್ಕೆ, ನಿರ್ಧಾರಕ್ಕೆ ಬರಲಾಗಿದೆ ಎನ್ನುವಂತಹ ಮಾತಿಗೆ ಈಗಾಗಲೇ ಏನು ರಾಷ್ಟ್ರೀಯ Congress ನಾಯಕರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ ಅಸದುದ್ದೀನ್ ಓವೈಸಿ ಈ ಕುರಿತು ಒಂದು ವೇಳೆ ವಕ್ಫ್ ಬೋರ್ಡ್ ಅನ್ನ ತಿದ್ದುಪಡಿ ಮಾಡಿದ್ದೇ ಆದಲ್ಲಿ ಅದು ನೀವು ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ಹಣವನ್ನು ಸುಲಿಗೆ ಮಾಡಿದಂತೆ ಎನ್ನುವಂತಹ ಅರ್ಥದಲ್ಲಿ ಮಾತನಾಡಿದ್ರು. ಇನ್ನು ರಾಷ್ಟ್ರೀಯ Congress ನಾಯಕರು ಕೂಡ ಇದನ್ನು ನಖಶಿಖಾಂತವಾಗಿ ಖಂಡಿಸ್ತಾ ಇದ್ದಾರೆ. ಜೊತೆಗೆ ಕೇಂದ್ರದ ಮೈತ್ರಿ ಮೈತ್ರಿ ಸರ್ಕಾರದಲ್ಲಿ ಈ ಎರಡು ಮೈತ್ರಿ ಪಕ್ಷದ ನಾಯಕರುಗಳು ಇದನ್ನ ಒಪ್ಪಿಕೊಳ್ಳೋದಕ್ಕೆ ತಯಾರಿದಾರಾ, ಈ ಅರ್ಥದಲ್ಲಿಯೂ ಕೂಡ ಚರ್ಚೆಯಾಗ್ತಾ ಇದೆ. ನಾಯ್ಡು ಒಂದು ಅರ್ಥದಲ್ಲಿ ಮುಸ್ಲಿಮರನ್ನ ಓಲೈಸಿಕೊಂಡೇ ಅಧಿಕಾರಕ್ಕೆ ಬಂದಿರತಕ್ಕಂತಹದ್ದು, ಹಾಗಿರುವಾಗ ಅವರು ಇದಕ್ಕೆ ಸಮ್ಮತಿ ಕೊಡ್ತಾರಾ ಎನ್ನುವಂತಹ ಚರ್ಚೆಗಳು ಕೂಡ ಶುರುವಾಗಿರ್ತಕ್ಕಂತಹದ್ದು. ಮತ್ತೊಂದು ಕಡೆ ಇದರ ವಿರುದ್ಧ ಈ ಈ ನಿರ್ಧಾರ ಒಂದು ವೇಳೆ ಪ್ರಾಯೋಗಿಕವಾಗಿ ಬಂದ್ರೆ ಇಲ್ಲಿನ ದೇಶದ ಅಲ್ಪಸಂಖ್ಯಾತರು ಕೂಡ ತಿರುಗಿ ಬೀಳ್ತಾರೆ ಈ ಒಂದು ನಿರ್ಧಾರದ ವಿರುದ್ಧ. ಜೊತೆಗೆ Congress ಈ ಬಾರಿ ಪಾರ್ಲಿಮೆಂಟ್ನಲ್ಲಿ ತೊಂಬತ್ತೊಂಬತ್ತು ಎಂ ಪಿಗಳಿದ್ದಾರೆ. ಸೊ ಹಾಗಾಗಿ ಈ ನಿರ್ಣಯಕ್ಕೆ ನಖಶಿಖಾಂತವಾದಂತಹ ಖಂಡನೆಗಳು ಕೂಡ ಪಾರ್ಲಿಮೆಂಟ್ನಲ್ಲಿ ಎದುರಾಗಬಹುದು. ಇವೆಲ್ಲದರ ನಡುವೆ ಒಂದು ವೇಳೆ ಮೋದಿ ಸರ್ಕಾರ ಈ ನಿರ್ಧಾರಕ್ಕೆ ಬಂದಿದ್ದೇ ಆದಲ್ಲಿ ಅದು ದೊಡ್ಡ ಸಾಹಸ, ಅದು ದೊಡ್ಡ ಸರ್ಕಸ್, ಅದು ದೊಡ್ಡ ರಿಸ್ಕ್ ಎನ್ನುವಂತಹ ಅರ್ಥದಲ್ಲಿ ಈಗ ದೇಶದ ರಾಜಕೀಯ ವಲಯದಲ್ಲಿ ಬಹಳಷ್ಟು ದೊಡ್ಡ ಮಟ್ಟಿಗೆ ಚರ್ಚೆಯಾಗ್ತಾ ಇದೆ. ಸಾವಿರದ ಒಂಬೈನೂರ ತೊಂಬತ್ತೈದರ ವಕ್ಫ್ ಕಾನೂನಿಗೆ ನಲವತ್ತಕ್ಕೂ ಹೆಚ್ಚು ತಿದ್ದುಪಡಿ ತರೋದಕ್ಕೀಗ ನಿರ್ಧಾರ ಮಾಡಿಕೊಳ್ಳಲಾಗ್ತಾ ಇದೆ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ವಕ್ಫ್ ಕಾನೂನು ತಿದ್ದುಪಡಿಗೆ ಕೇಂದ್ರ ಸಚಿವ ಸಂಪುಟ ಒಪ್ಪಿಗೆಯನ್ನು ಕೂಡ ವ್ಯಕ್ತಪಡಿಸಿದೆಯಂತೆ. ಅಧಿವೇಶನದಲ್ಲಿ ವಕ್ಫ್ ಕಾನೂನು ತಿದ್ದುಪಡಿ ಮಸೂದೆ ಮಂಡನೆ ಕೂಡ ಆಗಿದೆ. ವಕ್ಫ್ ಕಾನೂನು ತಿದ್ದುಪಡಿಗೆ Congress ಸೇರಿ ವಿಪಕ್ಷಗಳ ವಿರೋಧವೂ ಕೂಡ ವ್ಯಕ್ತವಾಗಿದೆ. ವಕ್ಫ್ ಕಾನೂನಿಗೆ ತಿದ್ದುಪಡಿ ಮಾಡಿದ್ರೆ ಸಹಿಸಲ್ಲ ಎಂದು Congress ಕೂಡ ಕಿಡಿಕಾರಿರ್ತಕ್ಕಂತಹದ್ದು. ಒಂದು ಬಾರಿ ವಕ್ಫ್ ಆದ್ರೆ ಅದನ್ನ ಬದಲಾಯಿಸಲು ಸಾಧ್ಯವೇ ಇಲ್ಲ ಅಂತ ನಸೀಂ ಖಾನ್ ಕೂಡ ಗುಡುಗಿದ್ದಾರೆ.